ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸು ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ
ತರ್ತಾರೆ, ಮತ್ತೆ ಅವ್ರಿಗೆ ತೀರ್ಸೋದು ಹೆಂಗ? ಬೆಳೆನೇ ಬೆಳೀಲಿಲ್ಲ ಅಂತಂದ್ರೆ ಅವ ತನ್ನಂತ ಸಾಲ ಅಲ್ಲೇ ಉಳಿತದೆ. ಸಾಲಗಾರರ ಕಿರುಕುಳ, ಮನೆ ಮರ್ಯಾದೆ ಇವತ್ತು ಬೀದಿ ಬಂತು ಅಂದ್ರೆ ಅವ ಆತ್ಮಹತ್ಯೆ ಯಾಕೆ ಮಾ ಯಾಕೆ ಮಾಡ್ಕೊಳ್ಳಲ್ರಿ? ಏನಪ್ಪ ಇಷ್ಟೆಲ್ಲ ಮಾಡಿದ್ರು ಕೂಡ ಇವತ್ತು ನನ್ನ ಕುಟುಂಬ ಕುಟುಂಬದ ಮರ್ಯಾದೆ ಇತ್ತು, ನಾನು ಇದ್ರೆ ಏನು ಪ್ರಯೋಜನ, ಸಾಕು ತಿಕ್ಕೊಂಡು ಹೇಳಿ ಹೆಂಡತಿ ಮಕ್ಕಳನ್ನ ಬೀದಿಗೆ ತಳ್ಳಿ ವಿಷ ಸೇವಿಸಿ ಆತ್ಮಹತ್ಯೆ ಮಾಡ್ಕೋತಾನೆ, ಇಲ್ಲ ನೇಣು ಹಾಕುವಂತ ಪರಿಸ್ಥಿತಿ ಆಗ್ತದೆ ರೈತಂದು. ಇದಕ್ಕೆ ಕಾರಣ ಅಂತಂದ್ರೆ ಸರ್ಕಾರ. ರೈತರು ಏನು ಆತ್ಮಹತ್ಯೆ ಮಾಡ್ಕೋತಾರಲ್ಲ, ಇದು ರೈತರ ಆತ್ಮಹತ್ಯೆ ಇಲ್ಲ, ಸೈಗ ಸರ್ಕಾರವೇ ಉದ್ದೇಶಪೂರ್ವಕವಾಗಿ ರೈತರ ಕೊಲೆ ಮಾಡ್ತಕ್ಕಂಥದ್ದು. ಇದು ಸರ್ಕಾರ ಮಾಡಿದ ಕೊಲೆ, ಇದು ಉದ್ದೇಶದ ಕೊಲೆ. ಇದು ನಾವು ನೇರವಾಗಿ ಆರೋಪ ಮಾಡ್ತೇವೆ ಸರ್ಕಾರಕ್ಕೆ. ಇದೆಲ್ಲ ನಿಮ್ಮ ಹೊಲಸ್ತನ ಬಿಟ್ಟು ಏನು ವಿಜಯಪುರ ಜಿಲ್ಲೆಗೆ ಒಂದೂವರೆ ತಿಂಗಳ ನಿರಂತರವಾಗಿ ಮಳೆಯಾಗಿ ಎಲ್ಲ ಬೆಳೆಗಳು ಇವತ್ತು ಮೊಳಕಾಲವರೆಗೆ ಒಂದೊಂದು ಫೂಟ್ ಎರಡೆರಡು ಫೂಟ ನೀರಿತ್ತು. ಇವತ್ತು ಹೊಲೆಯಲ್ಲಿ ಹೊಲಕ್ಕೆ ಹೋಗಿ ಇವೆಲ್ಲ ಹತ್ತಿ ಬೆಳೆ ಮತ್ತು ತೊಗರಿ ಈರುಳ್ಳಿ ತರಬೇಕಾದ್ರೆ ನಾವು ಮೊಳಕಾಲ ಮಟ್ಟ ರಾಡಿಯಲ್ಲಿ ಇಳಿದಿದ್ದೆವು. ಅದನ್ನು ತೊಗೊಂಬರ್ಬೇಕಾದ್ರೆ ಹರಸಾಹಸ ಪಟ್ಟು ಇವತ್ತು ನಾವು ತಗೊಂಡು ಹೊರಗೆ ಬಂದಿದ್ದೇವೆ. ಇಷ್ಟು ಕನಿಷ್ಠ ಪ್ರಜ್ಞೆ ಬೇಡ ಇವತ್ತು ಜನಪ್ರತಿನಿಧಿಗಳಿಗೆ. ಎಂಟು ಜನ ಶಾಸಕರು ನೀವು ಮನಸ್ಸೆತ್ತು ಇಟ್ಟುಕೊಂಡು ಮುಖ್ಯಮಂತ್ರಿ ಕಂದಾಯ ಸಚಿವರ ಹತ್ರ ಮನವರಿಕೆ ಮಾಡಿಕೊಡಬೇಕು. ಇಲ್ಲದೇ ಇದ್ರೆ ನೀವು ಎಲ್ಲೆಲ್ಲಿ ಮನೆಯದ ಬಿಜಾಪುರ ನಗರದಲ್ಲಿ ಅಲ್ಲೆಲ್ಲಿ ಬಾರ್ಕೋಲು ತಗೊಂಡು ಬರ್ತೇವೆ. ಬಹಳ ಹುಷಾರ, ನಮಗೂ ಸಾಕಾಗಿದೆ. ಎಲ್ಲಿವರೆಗೆ ಸರಿಬೇಕು ನಾವು? ಕೋಡಿ ಹತ್ತುವರೆಗೆ ಸರಿತೇವೆ. ಅಲ್ಲಿಂದ ನಾವು ಕೂಡ ಗಂಡು ಗಚ್ಚೆ ಹಾಕಿ ಏನಾಗ್ತದೆ ಆಗಲಿ, ನಾವು ಪ್ರಾಣಕ್ಕೂ ತ್ಯಾಗಕ್ಕೂ ಕೂಡ ಸಿದ್ಧರಿದ್ದೇವೆ. ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಂಡು ಮಾನ ಉಳಿಸಿಕೊಂಡು ಕೂಡಲೇ ವಿಜಯಪುರ ಜಿಲ್ಲೆಗೆ ಏನು ರೈತರಿಗೆ ಅನ್ಯಾಯ ಆಗಿದೆ, ಮುಂಗಾರಿ ಹಂಗಾಮಿನಲ್ಲಿ ಬೆಳೆದಿರ್ತಕ್ಕಂಥ ಎಲ್ಲ ಬೆಳೆಗಳಿಗೆ ಯೋಗ್ಯ ಬೆಲೆ ಕೊಡಬೇಕು. ನೀವು ಮನಸ್ಸಿಗೆ ಬಂದಂಗೆ ದರ ನೀವು ಪರಿಹಾರ ಕೊಡುವಂಗಿಲ್ಲ. ಒಂದು ರೈತ ಒಬ್ಬ ರೈತ ಕೃಷಿ ಚಟುವಟಿಕೆ ಪಟ್ಟಿಗೆ ಪ್ರಾರಂಭ ಮಾಡಿದಾಗ, ಅಂದ್ರೆ ಹರಗುದು ಹಿಡ್ಕೊಂಡು ಹೊಲ ಹಸಿರುಗೊಳಿಸೋದು ಹಿಡ್ಕೊಂಡು ಬಿತ್ತನೆ, ಬೀಜ, ಗೊಬ್ಬರ, ಆಳು ಗೋಳು, ಕೊನೆಯದಾಗಿ ಹಾರ್ವೆಸ್ಟಿಂಗ್ ಮಾಡೋದು ಅಂದ್ರೆ ರಾಶಿ ಮಾಡಿ ಮನೆಗೆ ತರುವಾಟ್ನಾಗ ಅಥವಾ ಮಾರುಕಟ್ಟೆಗೆ ತಗೊಂಡು ಹೋಗಾಗ ಸಾರಿಗೆ ವೆಚ್ಚವನ್ನ ಗಣನೆಗೆ ತೆಗೆದುಕೊಂಡು ಎಷ್ಟು ಖರ್ಚು ಮಾಡಿದಾನೆ ಪ್ರತಿ ನಿಮ್ಮ ಅಭಿಪ್ರಾಯನ ತಿಳ್ಕೊಂಡು ಹೇಳಿ. ಒಮ್ಮೆರೆ ಓಟ್ ಹಾಕಿದಂತ ಜನಸಾಮಾನ್ಯರು ಈ ದೇಶದ ರೈತರಿಗೆ ನೀವು ಕೇಳಿರ ಎಂದಾದರೂ? ಕೇಳಿಲ್ಲ. ಯಾಕೆ ಅಧಿಕಾರ ಕೊಟ್ಟಿದ್ದೇವಲ್ಲ, ಕೊಟ್ಟಿದ ನಂತರ ಅಧಿಕಾರ ತಕ್ಕೊಳ್ಳೋಕೆ ನಮಗೆ ಇಲ್ಲ.
ರೈತರಿಗೆ ಮನವರಿಕೆ ಮಾಡಿಕೊಟ್ಟು ನಿಮ್ಗೆ ಅನ್ಯಾಯ ಆಗ್ತದೆ, ನೀವು ಕೂತ್ಕೋಬೇಡ ತಿಳ್ಕೊಂಡು ರೈತರಲ್ಲಿ ಒಂದು ಆತ್ಮಸ್ಥೈರ್ಯ ತುಂಬಿ ಹೋರಾಟದ ಕಿಚ್ಚನ್ನು ತುಂಬಿ ಬೀದಿಗಿಳುವಂತ ಕೆಲಸ ಮಾಡಿ ನೀವೆಲ್ಲೆಲ್ಲಿ ಸಿಗ್ತೀರೋ ನಿಮ್ಮನ್ನ ಅಟ್ಟಾಡಿಸಿ ಓಡಾ ಓಡಾಡಿಸುವಂತ ಕೆಲಸ ಮಾಡ್ತೇವೆ. ನೇಪಾಳ ಆಗಬಾರ್ದು. ನೇಪಾಳ ದೇಶದಲ್ಲಿ ಮೊನ್ನೆ ಏನಾಗಿದೆ ಅನ್ನೋದು ಜಗತ್ತಿಗೆ ಗೊತ್ತಿದೆ. ಆದ್ರೆ ನಾವು ಹಂಗೆ ಮಾಡುವ ಮನ್ಸು ಮಾಡುವಂಥ ರೈತರಲ್ಲ, ಜನಸಾಮಾನ್ಯರಲ್ಲ ನಾವು. ಯಾಕಂತಂದ್ರೆ ಶರಣರ ಒಂದು ನಾಡಿನಲ್ಲಿ ಹುಟ್ಟಿದಂಥವ್ರು ನಾವು. ಶರಣ ಸಿದ್ಧಾಂತ, ಶರಣರ ಹಾಕಿಕೊಟ್ಟಂತ ಒಂದು ಅಹಿಂಸಾತ್ಮಕ ಮಾರ್ಗದಲ್ಲಿ ಹೋಗೋರ ತಿಳ್ಕೊಂಡು ಹೇಳಿ ಇಲ್ಲಿವರೆಗೆ ನೀವು ಬಚಾವಾಗಿದ್ದೀರಿ. ಇಲ್ಲದೇ ಇದ್ರೆ ಅದ್ರ ಕಥೆನೇ ಬೇರೆ ಆಗ್ತಿತ್ತು ನಿಮ್ಮದು. ಅದನ್ನ ಅರ್ಥ ಮಾಡ್ಕೋರಿ. ಸಮಾಧಾನದ ತಿಳ್ಕೊಂಡು ಅದನ್ನು ದುರುಪಯೋಗ ಪಡಿಸುವಂಥ ಕೆಲಸ ಜನಪ್ರತಿನಿಧಿಗಳು ಮಾಡಬಾರ್ದು. ಕೂಡಲೇ ಎಚ್ಚೆತ್ತುಕೊಂಡು ಏನ ಪದೇ ಪದೇ ಸಮೀಕ್ಷೆ ಮಾಡುವ ಅವಶ್ಯಕತೆ ಇಲ್ಲ. ಕೂಡಲೇ ಪ್ರತಿ ಬೆಳೆಗಳಿಗೆ ಹಾನಿ ಅದು ಏನು ಹಾನಿ ಆಗ್ಯದ ಅವ್ರಿಗೆ ಸೂಕ್ತ ಪರಿಹಾರ ಕೊಟ್ಟು ಎರಡನೇ ಪೀಕಿಗೆ ರೈತರಿಗೆ ಬೆಳಿಲಿಕ್ಕೆ ಅನುಕೂಲ ಮಾಡಿ ಕೊಟ್ಟರೆ ಮಾತ್ರ ಇದು ನಿಮ್ಗೆ ಒಳ್ಳೇದಾಗ್ತದೆ. ಇಲ್ಲದೇ ಇದ್ರೆ ನಿಮ್ಮನ್ನ ಮುಂದೆ ಎಂದೂ ರೈತ ವರ್ಗ ಕ್ಷಮಿಸುವುದಿಲ್ಲ. ಚುನಾವಣೆ ಸಂದರ್ಭದಲ್ಲಿ ನಿಮ್ಮನ್ನ ಒಂದು ಓಟ್ ಹಾಕದೆ ಮನೆ ಕಳಿಸುವಂಥ ಕೆಲಸ ನಾವು ಮಾಡಬೇಕಾದ ತಿಳ್ಕೊಂಡು ಈ ಸಂದರ್ಭದಲ್ಲಿ ನಾನು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೇನೆ. ಅರವಿಂದ್ ಕುಲಕರ್ಣಿ, ಅಖಂಡ ಕರ್ನಾಟಕ ರೈತ ಸಂಘದ ರಾಜ್ಯ ಪ್ರಧಾನ ಕಾರ್ಯದರ್ಶಿ.
ಕೆ
ಸ್ವಲ್ಪ ಘೋಷಣೆ ಹಾಕ್ರಿ ಸರ್.
ಘೋಷಣೆ ಹಾಕ್ರಿ, ಘೋಷಣೆ.
ಅಖಂಡ ಕರ್ನಾಟಕ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತರ ಹೋರಾಟಕ್ಕೆ, ರೈತರ ಹೋರಾಟಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ರೈತ ವಿರೋಧಿ ರಾಜ್ಯ ಸರ್ಕಾರಕ್ಕೆ, ಬೆಳೆಗಳ ಹಾಳಾದರೂ ನಯಾ ಪೈಸೆ ಪರಿಹಾರ ಕೊಡದ ರಾಜ್ಯ ಸರ್ಕಾರಕ್ಕೆ ಬೇಕೇ ಬೇಕು. ಅಯ್ಯಯ್ಯೋ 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 ಅಯ್ಯಯ್ಯೋ.
ಇವತ್ತಿನ ದಿವಸ ಎಲ್ಲ ರೈತರು ಈ ಜಿಲ್ಲಾಧಿಕಾರಿಗಳ ಕಚೇರಿಗೆ ಅಂಬೇಡ್ಕರ್ ಸರ್ಕಲ್ದಿಂದ ಇಲ್ಲಿವರೆಗೆ ಬಂದಿದ್ದಾರೆ. ಈ ಬರುವ ಉದ್ದೇಶ ಇಷ್ಟೇ, ಈ ಬೆಳೆಗಳು ಮಳೆ ಸಂಪೂರ್ಣವಾಗಿ ಮಳೆ ಆದ ಕಾರಣ ಎಲ್ಲ ಹಾಳಾಗಿದ್ದಾವೆ. ಹಾಳಾಗಿದ್ದಕ್ಕೆ ನಮ್ಮ ಜಿಲ್ಲೆಯ ಜನಪ್ರತಿನಿಧಿಗಳು, ಆಮ್ಯಾಗ ಇಬ್ಬರು ಸಚಿವರಿದ್ದಾರೆ, ಒಟ್ಟರು ಕೂಡಿ ಮಾನ್ಯ ಮುಖ್ಯಮಂತ್ರಿಗಳು ಕಂದಾಯ ಸಚಿವರ ಮ್ಯಾಗ ಒತ್ತಡ ಹೇರಿ ಶೀಘ್ರವೇ ರೈತರಿಗೆ ಬೆಳೆ ಪರಿಹಾರ ಕೊಡ್ಬೇಕಂತ ನಾನು ವಿನಂತಿ ಮಾಡ್ಕೋತೀನಿ. ಆಮ್ಯಾಗ ಇನ್ನೂ ಒಂದು ಏನಪ್ಪ ಅಂದರೆ, ಡೋಣಿ ಸುತ್ತಮುತ್ತ ಈ ಬಿಜಾಪುರ ಜಿಲ್ಲೆಯಲ್ಲಿ ಡೋಣಿ ಸುತ್ತಮುತ್ತ ಏನ ಬಂದು ನೀರು ಹೊಕ್ಕಿದೆ, ಆ ನೀರು ಹೊಕ್ಕಿದ್ರೆ ಅಲ್ಲಿ ಬಿತ್ತಾಕ ಹೋಗಿಲ್ಲ, ಬೆಳೆನೂ ನಾಶ ಆಗಿಲ್ಲ. ಆ ಬಿತ್ತಲಾರ್ದಂಗೆ ಆಗೈತಿ. ಬಿತ್ತಲಾರ್ದಂಗೆ ಆಗಿದ್ದಕ್ಕೆ ಆ ಬೆಳೆ ಪರಿಹಾರ ಕೊಡ್ಬೇಕಂತ ಹೇಸಿಂದ ನಾ ಇದು ಮಾಡ್ತೀನಿ, ಆಗ್ರಹ ಮಾಡ್ತೀನಿ ಎಲ್ಲ ಜಿಲ್ಲೆಯ ಸಚಿವರಿಗೆ. ಆದ ಕಾರಣ ನಾನು ಹೇಳೋದು ಇಷ್ಟೇ, ಆದಷ್ಟು ಬೇಗನೆ ರೈತರಿಗೆ ಒಂದ ಪರಿಹಾರ ಕೊಡಿಸಿ ಮುಂದಿನ ಎರಡನೇ ಪೀಕಿಗೆ ಅನುಕೂಲ ಮಾಡಿಕೊಡ್ಬೇಕಂತ ಹೇಸಿಂದ ನಾನು ವಿನಂತಿ ಮಾಡ್ಕೋತೀನಿ. ರೈತ ಭಾರತ ಪಕ್ಷದ ರಾಜ್ಯಾಧ್ಯಕ್ಷ ಮಲ್ಲಿಕಾರ್ಜುನ್ ಕೆಂಗನಾಳ.
Sir start.
Vijayapura ಜಿಲ್ಲೆ ಮೊದಲಿನಿಂದಲೂ ಬರಗಾಲ ಜಿಲ್ಲೆ ಅಂತಕ್ಕಂಥ ಒಂದು ಕೆಟ್ಟ ಹಣೆಪಟ್ಟಿಯನ್ನು ಕಟ್ಕೊಂಡಿದೆ. ಒಂದೊಂದು ವರ್ಷ ಮಳೆ ಹೋದರೆ ಒಂದು ರೀತಿಯಿಂದ ಸಂಕಷ್ಟ ಬೆಳೆ ಒಣಗಿ, ಒಂದೊಂದು ವರ್ಷ ವಿಪರೀತ ಮಳೆಯಿಂದಾಗಿ ಹಸಿ ಬರ ಬಿದ್ದು ಆವಾಗಲೂ ಕೂಡ ರೈತರು ತೀವ್ರ ಸಂಕಷ್ಟಕ್ಕೆ ಸಿಲುಕ್ತಾರೆ. ಪ್ರತಿ ವರ್ಷನೂ ಕೂಡ ಒಂದಿಲ್ಲ ಒಂದು ರೀತಿಯಿಂದ ರೈತರು ಬರಗಾಲದ ದವಡೆಗೆ ಸಿಲುಕಿ ಇವತ್ತು ತಮ್ಮ ಬದುಕನ್ನೇ ಇವತ್ತು ಬೀದಿಗೆ ತಳ್ಳುವಂತ ಪರಿಸ್ಥಿತಿ ಇವತ್ತು ಪ್ರಕೃತಿ ಒಂದು ರೈತರ ಜೊತೆಗೆ ಮುನಿಸಿಕೊಂಡಿದೆ. ಇವತ್ತು ಇಂಥ ಒಂದು ಗಂಭೀರ ಪರಿಸ್ಥಿತಿಯಲ್ಲಿ ರಾಜ್ಯ ಸರ್ಕಾರ ನಿರಂತರವಾಗಿ ಇವತ್ತು ವಿಜಯಪುರ ಜಿಲ್ಲೆ ರೈತರಿಗೆ ಮಲತಾಯಿ ಧೋರಣೆ ಅನುಸರಿಸುತ್ತಾ ಬಂದಿದೆ. ಈ ಕಳೆದ ಎಂಟತ್ತು ದಿವಸಗಳಿಂದ ಮಾನ್ಯ ಮುಖ್ಯಮಂತ್ರಿಗಳು, ಕಂದಾಯ ಸಚಿವರು, ವಿಜಯಪುರ ಜಿಲ್ಲೆ ಉಸ್ತುವಾರಿ ಮತ್ತು ಪಂಚಾಯತ್ ರಾಜ್ ಇಲಾಖೆ ಸಚಿವರು ವೈಮಾನಿಕ ಸಮೀಕ್ಷೆ ನಡೆಸಿ ಸಂಪೂರ್ಣ ಏನು ವಿಜಯಪುರ ಜಿಲ್ಲೆ ಹೈದರಾಬಾದ್ ಕರ್ನಾಟಕ ವ್ಯಾಪ್ತಿಗೆ ಬರ್ತಕ್ಕಂಥ ಜಿಲ್ಲೆಗಳಲ್ಲಿ ಸಂಪೂರ್ಣ ಅದನ್ನ ಮನವರಿಕೆ ಮಾಡಿಕೊಂಡಿದ್ದಾರೆ ಸಮೀಕ್ಷೆ ಮಾಡಿ. ಆದ್ರೆ ಗುಲ್ಬರ್ಗಾ ಜಿಲ್ಲೆ, ಬೀದರ್, ರಾಯಚೂರು, ಕೊಪ್ಪಳ ಅಂದ್ರೆ ಹೈದರಾಬಾದ್ ಜಿಲ್ಲೆ ರಾಜ್ಯದ ವ್ಯಾಪ್ತಿಗೆ ಬರ್ತಕ್ಕಂಥ ನಮ್ಮ ಜಿಲ್ಲೆಗಳೇನದಾವು ಹೈದರಾಬಾದ್ ಕರ್ನಾಟಕ ಈಗಾಗಲೇ ಅವರಿಗೆ ಪರಿಹಾರ ರೈತರಿಗೆ ಕೊಟ್ಟದ್ದಾಗಿದೆ. ಆದ್ರೆ ವಿಜಯಪುರ ಜಿಲ್ಲೆಯಲ್ಲಿ ಕೂಡ ಸಮೀಕ್ಷೆ ಮಾಡಿ ಇಲ್ಲಿ ಮುಂಗಾರು ಬೆಳೆಗಳಾಗಿರ್ತಕ್ಕಂಥ ತೊಗರಿ, ಹತ್ತಿ, ಶೇಂಗಾ, ಮೆಕ್ಕೆಜೋಳ ಮತ್ತು ಸಜ್ಜೆ ಇವೆಲ್ಲ ಬೆಳೆಗಳು ಒಂದೂವರೆ ತಿಂಗಳ ನಿರಂತರ ಮಳೆಯಿಂದಾಗಿ ಸಂಪೂರ್ಣ ನೀರಲ್ಲಿ ನಿಂತು ಕೊಳೆತು ಇವತ್ತು ರೈತರಿಗೆ ಕೈಗೆ ಬಂದು ತುತ್ತ ಬಾಯಿಗೆ ಬರದಂತೆ ಆಗಿದೆ ಅಂತಕ್ಕಂಥದ್ದು ಕೂಡ ಇಡೀ ರಾಜ್ಯ ಸರ್ಕಾರ ಮನವರಿಕೆ ಮಾಡಿಕೊಂಡಿದೆ ವೈಮಾನಿಕ ಸಮೀಕ್ಷೆ ಸಂದರ್ಭದಲ್ಲಿ. ಇಷ್ಟಿದ್ರೂ ಕೂಡ ತಕ್ಷಣ ಪರಿಹಾರ ಕೊಡದನೆ ಮತ್ತೊಮ್ಮೆ ನಾವು ಸಮೀಕ್ಷೆ ಮಾಡ್ತೇವೆ, ಮತ್ತೊಮ್ಮೆ ಅದ್ರ ಬಗ್ಗೆ ಅವಲೋಕನ ಮಾಡ್ತೇವೆ ಅಂತ ಹೇಳ್ತಾರ. ಇವತ್ತು ಅಂಗೈ ಹುಣ್ಣಿಗೆ ಕನ್ನಡಿ ಅವಶ್ಯಕತೆ ಅದನ್ರಿ, ಇದು ದೊಡ್ಡ ಲಕ್ಷಣ. ಇದು ಇದು ಉದ್ದೇಶಪೂರ್ವಕವಾಗಿ ವಿಳಂಬ ಮಾಡ್ಕೋತ ಒಟ್ಟಾರೆ ನಮ್ಮ ವಿಜಯಪುರ ಜಿಲ್ಲೆ ರೈತರಿಗೆ ಪರಿಹಾರ ಕೊಡಬಾರದು, ಪರಿಹಾರದಿಂದ ವಂಚಿತರಾಗಬೇಕು, ಅವ್ರು ಹಿಂಗೆ ಹಾಳಾಗಿ ಹೋಗ್ಬೇಕಂತಕ್ಕಂಥ ಒಂದು ರಾಜ್ಯ ಸರ್ಕಾರದ ಒಂದು ವಿಜಯಪುರ ಜಿಲ್ಲೆಯ ರೈತ ವಿರೋಧಿ ನೀತಿ ಇದು ಮೊದಲಿಂದ ನಡ್ಕೋತೇ ಬಂದದ. ಇವತ್ತು ನಾನು ಮಾನ್ಯ ಮುಖ್ಯಮಂತ್ರಿಗೆ ಕಂದಾಯ ಸಚಿವರಿಗೆ ಕೇಳ್ತೇವೆ, ಎರಡನೇ ಬಾರಿ ಇವತ್ತು ನೀವು ಸಮೀಕ್ಷೆ ಮಾಡೋ ಅವಶ್ಯಕತೆ ಏನದ? ಈಗಾಗಲೇ ತಾವೆಲ್ಲ ವೈಮಾನ ವಿಮಾನದಲ್ಲಿ ಕುತ್ಕೊಂಡು ನೀವು ಸಮೀಕ್ಷೆ ಮಾಡಿರಿ, ನೋಡಿರಿ, ಎರಡು ಕಣ್ಣು ಕಣ್ಣು ಬಿಟ್ಟು ನೋಡಿರಿ ದೊಡ್ಡದಾಗಿ. ನಿಮಗಿನ್ನ ಬಿಜಾಪುರ ಜಿಲ್ಲೆ ಬರಗಾಲ ಅಂತ ಅಂತ ಅನ್ಸಿಲ್ಲ ನಿಮಗೆ. ನಿರಂತರ ಒಂದೂವರೆ ತಿಂಗಳ ಮಳೆ ಆದ್ರೆ ಹೊಲದಲ್ಲಿ ಮೊಳಕಾಲ ಮಟ್ಟ ನೀರು ನಿಂತಾವು. ಇವತ್ತೆಲ್ಲ ಇವತ್ತು ನೋಡ್ರಿ ಹತ್ತಿ ಅದಾವು, ಇಲ್ಲಿ ತೊಗರಿ ಇದೆ, ಈರುಳ್ಳಿ ಸಂಪೂರ್ಣ ಕೊಳತು ಹೋಗಿದೆ.
ಉಳ್ಳಾಗಡ್ಡಿ ಇವತ್ತ ಹೊಲಸು ನಾರ್ತದ ಅಥವಾ ಹೆಣ ನಾರ್ದಾಗ ನಾರ್ಲಾತ್ತವು. ಇಟ್ಟೆಲ್ಲ ಸರ್ಕಾರ ಗಮನಕ್ಕಿಲ್ಲ. ಇದು ಇನ್ನ ಏನಾಗಬೇಕಾಗಿದೆ? ಇವತ್ತ ಬೆಳೆ ಅಷ್ಟೇ ಹಾಳ. ಇವತ್ತೇನ ಉಳ್ಳಾಗಡ್ಡಿ ಕೊಳ್ತಾವ ಏನ್ ಬಿಡ್ರಿ, ಇನ್ನ ರೈತರು ಕೊಳಿಬೇಕಾನಿಲ್ಲ? ರೈತರು ಸತ್ ನಂತರ ಹೆಣ ಕೊಳತ್ ನಂತರ ಅವಾಗ ಪರಿಹಾರ ಕೊಡ್ತೀರಿ. ಏನು ಉದ್ದೇಶ ಉದ್ದೇಶ ಏನು ನಿಮ್ಮ ಸರ್ಕಾರದಿದು? ಅಂದ್ರೆ ವಿಜಯಪುರ ಜಿಲ್ಲೆ ರೈತರು ಇವತ್ತು ಹಾಳಾಗಿ ಹೋಲೆ ತಿಕ್ಕೊಂಡು ಹೇಳಿ ಇವತ್ತು ನಿಮ್ಮದು ರೈತ ವಿರೋಧಿ ನೀತಿ ಅನುಸರಿಸಕತ್ತೀರಿ. ಅದರಲ್ಲಿ ನಮ್ಮ ವಿಜಯಪುರ ಜಿಲ್ಲೆಯಲ್ಲಿ ಎಂಟು ಜನ ಎಮ್ ಎಲ್ ಎಗಳಿದ್ದೀರಿ, ಅದರಲ್ಲಿ ಇಬ್ಬರು ಸಚಿವರು ಇದ್ದೀರಿ, ಒಬ್ಬ ಸಂಸದ ಇದ್ದೀರಿ. ಹೊಯ್ಕೋರಿ ಇವತ್ತು ವಿಧಾನಸೌಧ ಕೂತ್ಕೊಂಡು ಹೊಯ್ಕೋರಿ ಎಲ್ಲರೂ ಕೂತ್ಕೊಂಡು ತಂದು ದಾಸೋಹ ಮಾಡುವ ಪರಮ ಸದ್ಭಕ್ತನ ಪಾದವ ತೋರಯನಿಗೆ ಅದೆಂತೆಂದಡೆ ಆತನ ತಲೆ ಶುದ್ಧ, ಆತನ ಮನಶುದ್ಧ, ಆತನ ನಡೆ ಶುದ್ಧ, ನುಡಿಯೆಲ್ಲ ಪಾವನು ಆತಂಗೆ ಉಪದೇಶವ ಮಾಡಿದಾತನೇ ಪರಮ ಸದ್ಗುರು ಅಂತಕ್ಕಂಥ ಮಾತನ್ನ ಹನ್ನೆರಡನೇ ಶತಮಾನದಲ್ಲಿ ವಿಶ್ವಗುರು ಬಸವಣ್ಣರು ಹೇಳಿದ್ದಾರೆ.
ಒಣಜಕರ್ ನೀವು ಚಡ್ಚನ್ದವ್ರೇನು? ಚಡ್ಚನ್ದವ್ರೇನು? ಒಣಜಕ ಚಡ್ಚನ್ದವ್ರೇನು ರೀ? ಅದು ನಮ್ಮ ಮಂದಿ ಮಕ್ಕಳೆಲ್ಲ ಒಣಜಕರ ಚಡಚಣಕ್ಕೆ ಅದಾರ ಅದಕ್ಕೆ.
ಜಗತ್ತಿಗೆ ಅನ್ನ ಬೆಳೆದು ತರ್ತಕ್ಕಂಥ ಅನ್ನದಾತ, ಅವನ ಪಾದಗಳು ಪವಿತ್ರದಾವು.
ನೀವು ನಮ್ಮ ಸಮಗಾರ ರೀ. ನೀವು ನಿಮ್ದು ಕ ನೀವು ಸಮಗಾರ ಹೌದ್ರಾ?
ಪಾದ ಮುಟ್ಟಿ ನಮಸ್ಕಾರ ಮಾಡಿ ಮಾಡಿ ಒಳ್ಳೇದಾಗ್ತದೆ ತಿಳ್ಕೊಂಡು ಬಸವಣ್ಣವ್ರು ಹೇಳಿದ್ದಾರೆ. ಆದ್ರೆ ಇವತ್ತು ಏನಾಗಿದೆ?
ನಮ್ಮ ನಮ್ಮ ಬೀಗರು ಆಗ್ಬೇಕು ರೀ ಅದಕ್ಕೆ ಮಹೇಶ.
ನಿರಂತರವಾಗಿ ರೈತರು ದೇಶದಲ್ಲಿ ಸರಣಿ ಉಪಾಧಿಯಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು ಕೂಡ ಆ ರೈತರ ಆತ್ಮಹತ್ಯೆಗೂ ನಮಗೆ ಸಂಬಂಧ ಇಲ್ಲ.
ಹೌದ್ರಿ. ನಾವು ಜೇವ್ರದವ್ರಿ ನಾವು.
ರೈತರು ನಿಜವಾಗಿ ಕೃಷಿಯಿಂದ ಆ ಸಾಲ ಮಾಡಿ ಆತ್ಮಹತ್ಯೆ ಮಾಡ್ಕೋತಾ ಇಲ್ಲ. ಸರಾಯಿ ಕುಡಿದು ಕ್ರಿಕೆಟ್ ಆಟ ಆಡಿಯೋ ಇನ್ನಿತರ ಚಟಾದಿಗಳಿಗೆ ಬಲಿಯಾಗಿ ಇವತ್ತು ಅವರು ಸಾಲ ಮಾಡ್ಕೊಂಡಿದ್ದಾರೆ. ನಮಗೇನು ಸಂಬಂಧ ತಿಳ್ಕೊಂಡೇಳಿ ಇವತ್ತು ಉಡಾಫೆ ಮಾತುಗಳನ್ನು ಹೇಳುವ ಮೂಲಕ ರೈತ ವಿರೋಧಿ ನೀವು ಅನ್ನತಕ್ಕಂಥದ್ದು ಇವತ್ತು ಈಗಾಗಲೇ ಸಾಬೀತಾಗಿದೆ. ಎಲ್ಲ ಬಿಡಿ, ನಿಮ್ಮದು ಹೊಲಸು ಕೆಲಸ ಎಲ್ಲ ಗೊತ್ತಾಗಿದೆ. ಇವತ್ತು ವಿಜಯಪುರ ಜಿಲ್ಲೆ ಅಂತಂದ್ರೆ ಶರಣರ ನಾಡು ಇದು. ಇಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಎಲ್ಲ ಜನರು ಶರಣ ಸಿದ್ಧಾಂತದ ಮೇಲೆ ಬಂದಂಥವ್ರು. ವಿಜಯಪುರ ಜಿಲ್ಲೆ ಜನರು ಎಲ್ಲವನ್ನು ತ್ಯಾಗ ಮಾಡಿದ್ದಾರೆ. ಅಂತ ಜನಕ್ಕೆ ನೀವು ರೈತರಿಗೆ ಏನು ಕೊಟ್ಟಿದ್ದೀರಿ ನೀವು? ಅದೇ ಚುನಾವಣೆ ಬತ್ತಂದ್ರ ನಿಮ್ಮ ಡೊಂಗಿತನ ಮಾಡಿ ದಾಬಾ ಕರ್ಕೊಂಡೋಗಿ ಕಂಡ ತಿನ್ಸೋದು, ದಾರ ಕುಡಿಯೋದು, ಕುಡ್ಸೋದು, ತಂದೂರು ರೊಟ್ಟಿ ತಿನ್ಸೋದು, ನಾಲ್ಕು ದುಡ್ಡು ಕಿಸೆದಾಗ ಇಟ್ಟು ಕಿಸೆಂದ ಓಟು ತಗೊಂಡು ಇವತ್ತು ಮಜಾ ಮಾಡಕತ್ತೀರಿ ನೀವು. ನಿಮಗೆ ತಿಳ್ಕೊಂಡಿರಿ, ಪುಕ್ಕಟ್ಟು ಓಟ್ ಹಾಕಿಲ್ಲ ಇವರು, ಇವ್ರು ರೊಕ್ಕ ಕೊಟ್ಟಿದ್ದೇವೆ, ದಾರು ಕುಡಿಸಿದೇವೆ ತಿಳ್ಕೊಂಡು ನಿಷೇಧಾಗ ಓಟು ತಗೊಂಡ್ರಿ ಜನರಿಂದ. ಅವ್ರು ಯಾರಿಗೆ ಹಾಕ್ಬೇಕನ್ನೋ ಪ್ರಜ್ಞೆನೂ ಉಳಿಯಂಗಿಲ್ಲ ದಾರು ಕುಡ್ದಾಗ. ಅಷ್ಟೊಂದು ಬದ್ಗೆಟ್ಟು ಹೋಗಿರಿ ನೀವು. ಇಲ್ಲೆಲ್ಲ ಬಿಡ್ರಿ, ಎಲ್ಲ ಗೊತ್ತಾಗಿದೆ ರೈತಾಪಿ ವರ್ಗಕ್ಕೂ. ನೀವೇನು ಸುಮಾರ್ತನ ಮಾಡಿರಿ, ರೈತ ಕುಲವನ್ನು ಹಾಳು ಮಾಡಕತ್ತೀರ ಅನ್ನೋದು ಗೊತ್ತಾಗಿದೆ. ಇನ್ನು ಮುಂಬರ್ತಕ್ಕಂಥ ಚುನಾವಣೆಯಲ್ಲಿ ಹಳ್ಳಿಗೆ ಬರೀ ನಿಮ್ಮ ತಾಕತ್ತಿತ್ತಂದ್ರೆ ತೋರಿಸ್ತೀವಿ. ಈ ಬಾರಿ ಬಾರ್ಕೋಲ ಎತ್ತಿನ ಮೇಲೆ ನಾವು ಚಟ್ಟಾಯಿಸ್ತಿದ್ರೆ ರೈತರು ಬಾರ್ಕೋಲ, ಅದನ್ನು ಬಿಡ್ರಿ. ಈ ಕಳ್ಳ ರಾಜಕಾರಣಿಗಳು, ದಗಾಕೋರರು, ದೇಶದ್ರೋಹಿಗಳು ಏನು ಕೋಟಿ ಕೋಟಿ ಹಣವನ್ನ ಲೂಟಿ ಮಾಡಿ ದೇಶವನ್ನ ದರಿದ್ರದ ಕಮರಿಗೆ ತಳ್ಳ್ಯಾರಲ್ಲ, ಈ ನಾಲ್ಕು.